ಬೆಂಗಳೂರಿನಲ್ಲಿ KARNATAKA REPUBLICAN SENA ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಕೋಲಾರದ ಜಿಲ್ಲಾ ಅಧ್ಯಕ್ಷರಾಗಿ ಡಾಕ್ಟರ್ ವಿ. ವೆಂಕಟರಾಮಯ್ಯ ಮತ್ತು ಅಲ್ಪಸಂಖ್ಯಾತರ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ಸೈಯದ್ ಆಸಂ ಅವರನ್ನು ಆಯ್ಕೆ ಮಾಡಲಾಗಿದ್ದು, ಜಿಲ್ಲಾ ಅಧ್ಯಕ್ಷರಿಗೆ KARNATAKA REPUBLICAN SENA ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಪ್ರಮಾಣ ಪತ್ರವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೀಪಕ್ ಎಂ ಮತ್ತು ಅಲ್ಪಸಂಖ್ಯಾತರ ರಾಜ್ಯ ಅಧ್ಯಕ್ಷರಾದ ಬಶೀರ್ ಅಹಮದ್ ಅವರು ಉಪಸ್ಥಿತರಿದ್ದರು. ಪ್ರಮಾಣ ಪತ್ರ ಸ್ವೀಕರಿಸಿದ ಕೋಲಾರ ಜಿಲ್ಲಾ ಅಧ್ಯಕ್ಷರು ಉದಯ ಸುದ್ದಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಜೈ ಭೀಮ್. ಇವತ್ತು ನಾವು ಕೋಲಾರ ಜಿಲ್ಲಾಧ್ಯಕ್ಷನಾಗಿ ವೆಂಕಟರಾಮಯ್ಯನವರ ನೇಮಿಸಿದ್ದೀವಿ. ಅವರು ಹಳಬರು, ಅನುಭವಸ್ಥರು. ಅವ್ರ ಕೊಡುಗೆ ಪಾರ್ಟಿಗೆ ಮತ್ತು ತಂದೆಯವರ ಜೊತೆ ಒಡನಾಡಿಯಾಗಿ ಹಲವಾರು ವರ್ಷ ಅವರ ಒಂದು ಅನುಭವ ಇದೆ. ಅದಕ್ಕಾಗಿ ನಾವು ಒಂದು ಸೂಕ್ತವಾದ ನಾಯಕತ್ವ ನಾವು ಹುಡುಕ್ತಾ ಇದ್ವಿ ಕೋಲಾರ ಭಾಗದಲ್ಲಿ. ಅದಕ್ಕಾಗಿ ಅವರನ್ನು ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸ್ತಾ ಇದ್ವಿ. ಅವರ ಅನುಭವ ನೋಡಿ, ಅವರ ವಿಚಾರಗಳನ್ನು ನೋಡಿ, ಅವರ ತಾಳ್ಮೆಯನ್ನು ನೋಡಿ ನಾವು ಅವ್ರನ್ನ ನೇಮಿಸ್ತಾ ಇದ್ವಿ. ಹಾಗೆ ಅವರು ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು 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 ನಮ್ಮ ಅಡ್ವೈಸ್ ಬೇಕಾದರೆ ಅವರು ಕೇಳ್ತಾರೆ. ಸೊ ಅದಕ್ಕಾಗಿ ಅವ್ರನ್ನ ನಾವು ನೇಮಿಸ್ತಾ ಇದ್ವಿ.
ಇವತ್ತು ದಿನ ಈ ಕೋಲಾರ ಜಿಲ್ಲೆ ಅಧ್ಯಕ್ಷರಿಗೆ ಆಯ್ಕೆ ಮಾಡಿರೋದು ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವ್ರಿಗೆ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಅವರು ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರದಿಂದ ಇವರು ಕೋಲಾರ ಜಿಲ್ಲೆ ಅಧ್ಯಕ್ಷರು ಮಾಡಿದ್ದಾರೆ. ಆಮೇಲೆ ಅಲ್ಪಸಂಖ್ಯಾತ ರಾಜ್ಯ ಇದು ಅಧ್ಯಕ್ಷರು ಮಾಡಿದ್ದಾರೆ. ಅದಕ್ಕೆ ನಾವು ಬೆಂಬಲ ಕೊಡ್ತೀರಿ. ಅದೇ ಥರ ಇವರು ಸ್ವಲ್ಪ ನಮ್ಮ ಜೊತೆಗಿದ್ರೂ ನಾವು ಅವ್ರಿಗೆ ಯಾವ ಥರ ಹೋಗ್ಬೇಕು ಮನುಷ್ಯತ್ವ ಇಲ್ಲ ನಮ್ಮ ಸಂಘಟನೆ ಪರವಾಗಿ ನಮ್ಮ ಜೊತೆಗೆ ಇದ್ದರೆ ಸದಾಕಾಲ ಅವ್ರ ಜೊತೆಗೆ ನಾವು ಇರ್ತೀವಿ.
ಶಂಕರ್ ಸಾಹೇಬ್ರ ಕಿರಿಮಗ ಇವರಿಗೆ ನಮ್ಮ ಜಿಲ್ಲಾಧ್ಯಕ್ಷ, ಕೋಲಾರ ಜಿಲ್ಲಾಧ್ಯಕ್ಷರು ಅಧಿಕಾರ ಕೊಟ್ಟಿದ್ದಾರೆ. ಇವ್ರು ನಾವು ಇವ್ರ ತಂದೆ ಕಾಲದಿಂದ ನಾವು KJS ಮೈಸೂರಿನಲ್ಲಿ ಉದ್ಘಾಟನೆ ಮಾಡಿದ್ದೆ, ಅವತ್ತಿನಿಂದ ಅವ್ರ ಜೊತೆಯಲ್ಲಿದ್ದಾರೆ. ಆಮೇಲೆ ನಮ್ಮೂರಲ್ಲಿ 2014ರಲ್ಲಿ ಇವರು ತಂದೆಯವ್ರು ಬಂದು ನಮ್ಗೆ ಒಂದು 2 ಎಕರೆ ಮಶಾಣ ಜಮೀನು ಮಾಡಿಕೊಟ್ರು. ಸುಮಾರು 30 ವರ್ಷಗಳಿಂದ ನಿರಂತರವಾಗಿ ಸಾಹೇಬ್ರ ಜೊತೆಯಲ್ಲೇ ಇದ್ದೀರಿ ನಾವು. ನಾವು ಸಾಹೇಬ್ರ ಮಾರ್ಗದರ್ಶನದಲ್ಲೇ ಮುಂದುವರ್ಸ್ಕೊಂಡು ಹೋಗ್ತೀರಿ. ಹಿಂದೆ ನಮ್ಮ <coughs> ಶಂಕರ್ ಸಾಹೇಬ್ರು ಇದ್ರಲ್ಲ, ಅವ್ರು ಇದರಲ್ಲೇ ಹೋಗ್ತೀರಿ ಸರ್.
ಎಲ್ಲರಿಗೂ ಜೈ ಭೀಮ್. ಕರ್ನಾಟಕ ರಿಪಬ್ಲಿಕನ್ ಸೇನೆಯಿಂದ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾಗಿ ನಮ್ಮ ವೆಂಕಟರಾಮಣ್ಣವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಮೈನಾರಿಟಿ ಅಧ್ಯಕ್ಷರಾಗಿ ನಮ್ಮ ಸೈಯದ್ ಹಾಶಮ್ ಅವರು ಆಯ್ಕೆಯಾಗಿದ್ದಾರೆ. ಇವ್ರಿಗಿಬ್ಬರಿಗೂ ನಾವು ಧನ್ಯವಾದ ತಿಳಿಸ್ತೀವಿ.